ಸ್ನೇಹಿತರೆ, ನಾನು ಇಷ್ಟು ದಿನ ನಿಮ್ಗೆ ಹೇಳ್ತಿದ್ದೆ ಈ ಪಿತೃಶಾಪ ಅಂದರೆ ಏನು, ಈ ಒಂದು ನಾರಾಯಣ ಬಲಿ ಅಂದರೆ ಏನು ಅಂತ ಅನ್ನೋದ್ರ ಬಗ್ಗೆ ಎಲ್ಲ ಆರ್ಟಿಕಲ್ ಬರೆದು ಹಾಕಿದ್ದೆ. ಅದಕ್ಕೆ ನಾನು ಅಂದ್ಕೊಂಡಿದ್ದೆ, ಯಾಕಂದರೆ ನಾನು ಯಾವುದೇ ಒಂದು ವ್ರತ ಮಾಡಲಿ, ಪೂಜೆ ಮಾಡಲಿ, ಅದಕ್ಕೆ ಸರಿಯಾಗಿರಬೇಕು. ನಾವು ಕೊಡೋ ಹಣಕ್ಕೆ ಏನಂದ್ರೆ ತಂತ್ರೋಕ್ತವಾಗಲಿ ಮಂತ್ರೋಕ್ತವಾಗಲಿ ಸರಿಯಾಗಿರಬೇಕು. ನಾವು ಕೊಟ್ಟು ಬರೀ ಹಣ ತೊಗೊಂಡು ಅವರು ಅವರು ಒಂದು ಪೂಜೆ ಮಾಡಿಸಿದ್ರು, ನಾವು ಬಂದ್ವಿ ಅಷ್ಟೇ ಆಗಬಾರ್ದು. ಅದನ್ನು ಸರಿಯಾದ ಕ್ರಮದಲ್ಲಿ ನಮ್ಗೆ ಹೇಳಿ ಇವತ್ತು ಮಾಡಿಸಿದ್ರು. ನಾನು ಈ ಒಂದು ಇವತ್ತು ನಾರಾಯಣ ಬಲಿ ಮಾಡಿಸಿದ್ವಿ, ನಂಗೆ ಭಾಳ ಸಂತೋಷ ಆಯಿತು. ಅದಕ್ಕೆ ಈ ಗುರುಗಳನ್ನು ನಾನು ಹಿಂಗೆ ಪರಿಚಯ ಮಾಡಿಸ್ತೀನಿ. ಅದಕ್ಕಿಂತ ಮುಂಚೆ ಅವರು ವಿದ್ವತ್ ಪೂರ್ಣವಾದ ಅವರ ಎಲ್ಲ ಶಿಷ್ಯವೃಂದವನ್ನು ಪರಿಚಯ ಮಾಡಿಸ್ತಾ ಹೋಗ್ತೀನಿ. ಒಬ್ಬೊಬ್ಬರೇ ತಮ್ಮ ಹೆಸರನ್ನು ಹೇಳ್ಕೋತ ಹೋಗ್ತಾರೆ.
ನಮ್ಮ ಹೆಸರು ಎಚ್ ಎಸ್ ಅನಂತನಾರಾಯಣ.
ಹಾಂ,
ನಾವು ಸಾಮವೇದ ಪ್ರಾಧ್ಯಾಪಕರು, ಶ್ರೀ ಮೇಧಾ ದಕ್ಷಿಣಾಮೂರ್ತಿ ವೇದಭವನ ಸಂಸ್ಕೃತ ಮಹಾವಿದ್ಯಾಲಯ. ನಾವು ಇಲ್ಲಿ ಸತತ ಎರಡು ವರ್ಷಗಳಿಂದ ಋಗ್ವೇದವನ್ನು ಕಲಿತಾ ಇದ್ದೇನೆ ಮತ್ತು ಯಜುರ್ವೇದವನ್ನು ಕಾಲೋಚಿತ ಅಭ್ಯಾಸ ಮಾಡುತ್ತಿದ್ದೇನೆ ಮತ್ತು ಇವರ ಶಿಷ್ಯರಾಗಿ ಕಾರ್ಯವನ್ನು, ನಾರಾಯಣ ಬಲಿ ಕಾರ್ಯವನ್ನು ನೆರವೇರಿಸ್ತೇನೆ.
ನಿರ್ವಹಿಸ್ತಾ ಇದ್ದೀನಿ.
ಮೃತ್ಯುಂಜಯ ಹೇಳು, ನೀ ಏನು ಮಾಡ್ತೀನಿ?
ನಿಮ್ಮ ಹೆಸರು?
ನನ್ನ ಹೆಸರು ಮೃತ್ಯುಂಜಯ.
ಹೆ
ನಾನು ಋಗ್ವೇದ ಕಲಿತಿದ್ದೀನಿ.
ಓಕೆ
ಎಷ್ಟು ವರ್ಷ ಇದೆ?
ನಾಲ್ಕು ವರ್ಷ ಆಯಿತು ಕಲಿತಿದ್ದೆ.
ಓಕೆ ಓಕೆ.
ನನ್ನ ಹೆಸರು ಚಂದನ ಅಂತ. ನಾನು ಇಲ್ಲಿ ಮೂರು ವರ್ಷದಿಂದ ಋಗ್ವೇದ ಕಲಿತಿದ್ದೀನಿ.
ಈ ಪುಟ್ಟ ಮಗು ಕೂಡ ಇಲ್ಲೇ ಋಗ್ವೇದ ವೇದವನ್ನು ಕಲೀಲಿಕ್ಕೆ ಬಂದದ. ಹೆಸರು ಹೇಳಿ ಪುಟ್ಟ ನಿಂದು?
ಹೆಸರು
ಮನೋಹರ್.
ಮನೋಹರ್ ಜೋಶಿ.
ಓಕೆ
ನನ್ನ ಹೆಸರು ಸತ್ಯನಾರಾಯಣ ಅಂತ. ಎರಡು ತಿಂಗಳಿಂದ ಋಗ್ವೇದ ಅಧ್ಯಾಪಕ ಕಲಿತಾ ಇದ್ದೇನೆ.
ಅಧ್ಯಯನ ಮಾಡ್ತೀನಿ.
ಅಧ್ಯಯನ.
ನನ್ನ ಹೆಸರು ಪೂರ್ಣಾನಂದ ಗಿರೀಶ್ ರಾಜ್ ಪುರೋಹಿತ್. ನಾನು ಇಲ್ಲಿ ಋಗ್ವೇದ ಕಲಿತೀನಿ, ಬಂದು ಒಂದು ವರ್ಷ.
ಓಕೆ
ನನ್ನ ಹೆಸರು ಶರತ್ ಕುಮಾರ್ ಅಂತ. ನಾನಿಲ್ಲಿ ಕಳೆದ ಮೂರು ವರ್ಷದಿಂದ ಋಗ್ವೇದ ಅಧ್ಯಯನ ಮಾಡ್ತಾ ಇದ್ದೇನೆ.
ನನ್ನ ಹೆಸರು ಗಣರಾಜ್ ಉಪಾಧ್ಯಾಯ ಅಂತ. ನಾನು ಸ ಎರಡು ವರ್ಷದಿಂದ ಇಲ್ಲಿ ಋಗ್ವೇದವನ್ನು ಅಧ್ಯಯನ ಮಾಡ್ತಾ ಇದ್ದೇನೆ.
ಓಕೆ. ಸ್ನೇಹಿತರೆ, ಈ ಗುರುಗಳ ಹತ್ರ ನಾವು ತೋರಿಸ್ತೀನಿ, ಗುರುಗಳ ಪರಿಚಯನ ಮಾಡಿಸ್ಕೊಡ್ತೀನಿ.
ಹರಿ ಓಂ. ಹರಿ ಓಂ, ನಮಸ್ಕಾರ.
ನಿಮ್ಮ ಪರಿಚಯ ಪೂರ್ಣ, ಜೊತೆಗೆ ಈ ನಾಗಬಲಿ ನಾರಾಯಣ ಬಲಿ ಯಾಕೆ ಮಾಡಿಸ್ಲಿಕ್ಕೆ ಇಲ್ಲಿ ಜನ ಬರ್ತಾರೆ ಅಂತ ಅನ್ನೋದನ್ನು ಪೂರ್ಣವಾಗಿ ಹೇಳ್ತಾರೆ. ಯಾಕಂದರೆ ಭಾಳ ಜನ ಏನು ಕೇಳ್ತಾರೆ ಅಂದರೆ ಪಿತೃಶಾಪ, ಅದು ಪಿತೃಶಾಪ ಅಂದರೆ ಹೆದರ್ ಬಿಡ್ತಾರೆ. ಎಷ್ಟೋ ಮಂದಿ ಜಾತಕಕ್ಕೆ ಹೇಳ್ತಾರಲ್ಲ, ಪಿತೃಶಾಪ ಅಂದ ತಕ್ಷಣ ಹೆದರ್ ಬಿಡ್ತಾರೆ. ಅದಕ್ಕೆ ಅದು ಸರಳವಾದ ಈ ಒಂದು ಪೂಜೆಯನ್ನು ಯಾವ ರೀತಿ ಮಾಡಿಸ್ತೀರಿ ಅನ್ನೋದನ್ನು ಹೇಳಿ.
ಹರಿ ಓಂ. ವೇದಾಯ ವೀಣಾಂ ಪದಮಂತರಿಕ್ಷೇಣ ಪತಾಕಂ ವೇದನಾಮ ಸಮುದ್ರಿಯ ಗೋಕರ್ಣ ಕ್ಷೇತ್ರ ನಿಲಯಂ ದ್ವಿವಿಧಂ ವರದಂ ಸತಾಂ ಸರ್ವಾಭೀಷ್ಟ ಪ್ರಸಿದ್ಧ್ಯರ್ಥಂ ತನ್ನಮಾಮಿ ಗಜಾನನಂ. ನನ್ನ ಹೆಸರು ವೇದಮೂರ್ತಿ ಉದಯ ಗಣಪತಿ ಮಯ್ಯರ್ ಅಂತ. ನಾನು ಮಹಾರಾಷ್ಟ್ರದಲ್ಲಿ ಅಧ್ಯಯನ ಮಾಡಿ ಮತ್ತು ಗೋಕರ್ಣದಲ್ಲಿ ಬಂದು ಕ್ರಮಾಂತರವಾಗಿ ಅಧ್ಯಯನ ಮಾಡಿ ಶಾಖಾಧ್ಯಯನ ಮಾಡಿರ್ತೇನೆ. ಈ ಹದಿನೈದು ವರ್ಷದಿಂದ ನಾನು ವೇದ ರಕ್ಷಣದ ಬಗ್ಗಾಗಿ ವೇದ ವಿದ್ಯಾಪೀಠವನ್ನು ಪ್ರಥಮವಾಗಿ ಮಾಡಿರುತ್ತೇನೆ. ಅದಾದ ನಂತರ ನಮ್ಮ ಮನೆಯ ಕುಟುಂಬದಲ್ಲಿ ಬು ಬುನಾದಿಯಿಂದ ಫಸ್ಟಿಂದ ಎಲ್ಲ ಜಾತಿ ಮತ ಭೇದ ಇಲ್ಲದೆ ಮುಸ್ಲಿಮರು, ಕ್ರಿಶ್ಚಿಯನ್ರು ಕ್ರಿಶ್ಚಿಯನ್ರು ದಲಿತರು ಎಲ್ಲರೂ ಬರ್ತಾರೆ ನಮ್ಮ ಗೋಕರ್ಣ ಕ್ಷೇತ್ರಕ್ಕೆ ನಾರಾಯಣ ಬಲಿ ತ್ರಿಪಿಂಡಿ ಶ್ರಾದ್ದಕ್ಕೋಸ್ಕರ. ಅದನ್ನು ನಾವು ನಿರಂತರವಾಗಿ ಹದಿನೈದು ವರ್ಷದಿಂದ ನಿರಂತರವಾಗಿ ಅದನ್ನು ನಡೆಸ್ಕೊಡ್ತಾ ಇದ್ದೇವೆ. ದುಡ್ಡಿನ ಪ್ರಶ್ನೆಯೇ ಇಲ್ಲ. ಈಗ ಕರೋನಾ ಮಹಾರೋಗದಿಂದ ಸತ್ತಂಥ ಎಷ್ಟೋ ಜನಕ್ಕೆ ನಾವು ಹೇಳ್ಕೊಳ್ಳಿಕ್ಕಿಲ್ಲ.
ಎಷ್ಟೋ ಜನ ಹೌದು
ಆದರೂ ಕೂಡ ಹಣವನ್ನು ತಗೊಳ್ಳದೆ ನಾವು ಎಷ್ಟೋ ಜನಕ್ಕೆ ಮಾಡಿಕೊಟ್ಟಿದ್ದೇವೆ. ಎಷ್ಟೋ ಜನ ತಿಂಗಳು ತಿಂಗಳು ಅವ್ರ ಕೈಯಲ್ಲಿ ಅನುಕೂಲವಾದಂಥ ಇದನ್ನು ಕಳಿಸ್ತಾ ಇದ್ದಾರೆ. ಅದು ಎಲ್ಲಕ್ಕಿಂತ ಹದಿನೈದು ಸಾವಿರ ಜನಕ್ಕೆ ತುಂಬ ನಾವು ಮಾಡಿಸಿದಂಥ ಕರ್ಮದಿಂದ ಒಳ್ಳೆಯದಾಗಿದೆ. ಯಾಕೆಂದರೆ ಈ ಗೋಕರ್ಣ ಕ್ಷೇತ್ರನೇ ಆಗಿದೆ. ಅತ್ರ ತತ್ರ ಕೃತಂ ಹುತ್ವಾ ಏಕಂ ಕೋಟಿರ್ ಭವಿಷ್ಯತಿ. ಒಂದು ಜಪವನ್ನು ಮಾಡಿದ್ರೂ ಕೂಡ ಏಕ ಒಂದು ಕೋಟಿಗೆ ಫಲ ಇರುತ್ತೆ.
ಒಂದು ಕೋಟಿ ಹರ್ ಹೌದು
ಆದ್ದರಿಂದ ಆ ಫಲ ಎಲ್ಲ ಸಮಸ್ತ ನಮ್ಮ ಹಿಂದೂ ಧರ್ಮದವರಿಗೆ, ಮುಸ್ಲಿಂ ಬಾಂಧವರಿಗೆ, ಕ್ರಿಶ್ಚಿಯನ್ರಿಗೆ ಎಲ್ಲರಿಗೂ ಅದನ್ನು ತಲುಪಲಿ. ಮತ್ತು ಇಲ್ಲಿ ನಮ್ಮ ನಂಬಿಕೊಂಡ ಬಂದಂಥ ನಾರಾಯಣ ಬಲಿ, ತ್ರಿಪಿಂಡಿ ಶ್ರಾದ್ದ ಮತ್ತು ನಾಗಬಲಿ ಎಲ್ಲರೂ ನಮ್ಮ ವಸಿಷ್ಠಾಶ್ರಮ ಅಂತ ಇದೆ. ಆ ವಸಿಷ್ಠಾಶ್ರಮದಲ್ಲಿ ಪ್ರತಿ ವರ್ಷವೂ ನೆರವೇರ್ತಾ ಇದೆ. ಅದ್ರ ಸಂಗಡ ನಮ್ಮ ವೇದ ಪಾರಾಯಣ, ಗಾಯತ್ರಿ ಜಪ, ರುದ್ರಹವನ, ಶತಚಂಡಿಯಾಗ ಇದನ್ನು ಕೂಡ ಎಲ್ಲ ಆಗ್ತಾ ಇದೆ. ಈ ಮಾಡಿದಂಥ ಇದರಿಂದ ಸಮಸ್ತ ಲೋಕ ಕಲ್ಯಾಣ ಆಗಬೇಕು. ಇಲ್ಲಿ ನಮ್ಮ ನಂಬಿ ಬಂದಂಥ ಜನರಿಗೆ ಪ್ರಥಮವಾಗಿ ಅವರಿಗೆ ಮನಃಕಾಮನೆಗಳು ಎಲ್ಲ ಈಡೇರಬೇಕು. ಯಾಕೆಂದರೆ ಈಡೇರಿದೆ ಅಂತ ಹೇಳ್ತೇನೆ, ಯಾಕೆಂದರೆ ನಮಗೆ ಗರ್ವ ಇದೆ ಅದರ ಬಗ್ಗಾಗಿ.
ಹೌದು.
ಇಲ್ಲಿ ಬಂದಂಥ ಕರ್ಮಗಳನ್ನು ಮಾಡ್ಕೊಂಡು ಹೋದಂಥ ಜನಕ್ಕೆ ಅವರವರ ಫಲಗಳು ಅವರವರಿಗೆ ಸಿಕ್ಕಿವೆ. ಮತ್ತು ಪಿತೃಶಾಪ ಅಂತ ಹೆದರುವಂಥ ಕೆಲಸಗಳು ಇಲ್ಲ. ಅದು ಏನು ಯಾಕ ಯಾತಕ್ಕೋಸ್ಕರ ಮಾಡಬೇಕು ನಾರಾಯಣ ಬಲಿ ತ್ರಿಪಿಂಡಿ ಶ್ರಾದ್ದ ಅಂದರೆ, ನಮ್ಮ ಕುಟುಂಬದಲ್ಲಿ ಬಿಲೋ ಅರವತ್ತು ವರ್ಷದೊಳಗೆ ದುರ್ಮರಣ ಆಗಿ ತೀರೋಗ್ತಾರೆ. ಅವರಿಗೆ ಸದ್ಗತಿ ಸಿಗೋದಿಲ್ಲ. ಅವ್ರು ಏನು ಮಾಡ್ತಾರೆ, ಮುಂದೆ ಬಂದು ನಿಮ್ಗೆ ಹೊಡೆಯೋದಿಲ್ಲ, ಗಾಳಿ ರೂಪದಲ್ಲಿ ಬಂದು ಅವ್ರಿಗೆ ಸದ್ಗತಿ ಸಿಗದಿಲ್ಲಿಂದ ನಾವು ಮಾಡುವಂಥ ಕಾರ್ಯಕ್ಕೆ ತುಂಬ ಅರ್ಚನೆಯನ್ನು ಮಾಡ್ತಾರೆ. ಆವಾಗ ನೀವು ಜ್ಯೋತಿಷ್ಯ ವಿದ್ವಾನ್ರಲ್ಲಿ ಕವಡೆ ಹಾಕೋದ್ರಲ್ಲಿ ಎಲ್ಲ ಕೇಳ್ಕೊಂಡು ಹೋಗ್ತೀರಾ. ಆವಾಗ ಅದು ನಮಗೆ ಗೊತ್ತಾಗುತ್ತೆ ಪಿತೃಶಾಪ ಇದೆ ಅಂತ. ಆವಾಗ ಅವರಿಗೆ ಅರವತ್ತು ವರ್ಷದೊಳಗೆ ಯಾರು ತೀರೋಗಿರ್ತಾರೋ ಅವರಿಗೆ ಸದ್ಗತಿ ಕೊಡುವಂಥ ವಿಷಯವೇ ನಾರಾಯಣ ಬಲಿ ಅಂತ. ತ್ರಿಪಿಂಡಿ ಶ್ರಾದ್ದದಲ್ಲಿ ಸತ್ವರಜ ತಮಸ ಅಂತ ಭೂಮಿ ಮೇಲೆ ಮಧ್ಯದಲ್ಲಿ ಅಂತರಿಕ್ಷದಲ್ಲಿ ಸೇರಿಸುವಂಥ ವಿಷಯ ಇದು ಒಂದು ವಿಷಯ. ನಾರಾಯಣ ಬಲಿಯಲ್ಲಿ ಮೋಕ್ಷ ಏನಾಗಿರ್ತಾರೆ, ಅವರು ಆಶೆ ಇರತ್ತೆ, ಮನೆ ತಗೊಳ್ಬೇಕು, ಮದುವೆ ಆಗಬೇಕು, ಅಥವಾ ಬೇರೆ ದೇಶಕ್ಕೆ ಹೋಗಬೇಕು ಅಂತ ಎಲ್ಲ ಇರುತ್ತೆ.
ಹೌದು. ಹ್ಞೂ
ಅದು ಈಡೇರುವುದಿಲ್ಲ. ಅದಕ್ಕಾಗಿ ಅದು ಮಧ್ಯದಲ್ಲಿ ಆಕ್ಸಿಡೆಂಟ್ ಆಗಿ ಏನು ಅನ ನಾನಾ ಥರದಿಂದ ಎಲ್ಲ ಹೋಗಿರ್ತಾರೆ.
ನಾನಾ ಥರದ ಕಾಡಾಟಗಳಿಗೆ ಹೌದು
ಅವರಿಗೆ ದುರ್ಮರಣ ಆಗಿರುತ್ತೆ, ಅವರಿಗೆ ಸದ್ಗತಿ ಸಿಗೋದಿಲ್ಲ. ಆದ್ದರಿಂದ ಅವರು ಕುಟುಂಬದವರಿಗೆ ಕಾಟ ಕೊಡ್ತಾರೆ. ಆ ಕುಟುಂಬದ ಕಾಟವನ್ನು ನಿವಾರಣೆಗೋಸ್ಕರ ಈ ಮೋಕ್ಷ ನಾರಾಯಣ ಬಲಿ ಮತ್ತು ಹಾಗೂ ತ್ರಿಪಿಂಡಿ ಶ್ರಾದ್ದಾದಿಗಳು, ತಿಲತರ್ಪಣ, ಪ್ರಾಯಶ್ಚಿತ್ತ, ತಿಲಹವನ ಇದನ್ನೆಲ್ಲ ಮಾಡಬೇಕಾಗತ್ತೆ. ಇದನ್ನು ಮಾಡೋದ್ರಿಂದ ಅವರ ಕುಟುಂಬ ಸೂರ್ಯ ಚಂದ್ರ ಇರುವವರೆಗೂ ಕೂಡ ಇಂಥ ಘಟನೆಗಳು ಆಗೋದಿಲ್ಲ.
ಸುಖ.
ಸತ್ತಂಥ ಜೀವಿಗಳಿಗೆ ಸದ್ಗತಿ ಸಿಗ್ತದೆ ಅಂತ ನಾನು ದೇವರು ನಂಬಿ ಎಷ್ಟೋ ಜನಕ್ಕೆ ಒಳ್ಳೆಯದು ಮಾಡಿದ್ದೇನೆ. ಇನ್ನೂ ಒಳ್ಳೆಯದಾಗಲಿ ಅಂತ ವೇದ ಪುರುಷನ ನಂಬಿ ಎಲ್ಲ ಸಮಸ್ತ ನಮ್ಮ ಬಾಂಧವರಿಗೆ ಆಶೀರ್ವಾದವನ್ನು ಮಾಡ್ತೇನೆ. ಇನ್ನು ಹೆಚ್ಚಿನ ವಿವರವಾಗಿ ನಮ್ಮ ಶಾಲೆಯ ಐದು ವರ್ಷದಿಂದ ಅಧ್ಯಾಪಕರಿದ್ದಾರೆ, ಅವರು ಒಂದು ಎರಡು ನಿಮಿಷ ಮಾತಾಡ್ತಾರೆ.
ನಿಮ್ಮ
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಕಿರುಪರಿಚಯ. ನನ್ನ ಹೆಸರು ಕೃಷ್ಣ ಅಂತ. ನಾನು ಕಳೆದ ಒಂದು ಹನ್ನೆರಡು ವರ್ಷಗಳಿಂದ ನಮ್ಮ ಗುರೂಜಿಯವರ ಹತ್ರನೇ ವೇದಾಧ್ಯಯನವನ್ನು ಮಾಡಿ ಈಗ ಈಗಿನ ಒಂದು ವರ್ತಮಾನದಲ್ಲಿ ನಾನು ಪೌರೋಹಿತ್ಯವನ್ನು ಮಾಡ್ತಾ ಇದ್ದೇನೆ. ಅದು ಕೂಡ ನಮ್ಮ ಅದರ ಜೊತೆಯಲ್ಲಿ ಈ ಒಂದು ಪಾಠಶಾಲೆಯಲ್ಲಿ ಗುರುಗಳ ನಂತರದಲ್ಲಿ ನಾನು ಕೂಡ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಹೇಳ್ಕೊಡ್ತಾ ಇದ್ದೇನೆ. ಅದು ಗುರುಗಳ ನಂತರದಲ್ಲಿ ನಾನು ನೋಡ್ಕೊಡ್ತಾ ಇದ್ದೇನೆ. ವಿಶೇಷವಾಗಿ ಈಗ ನಮ್ಮ ಪಾಠಶಾಲೆ ಬಗ್ಗೆ ಒಂದು ಎರಡು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವರು ನಮ್ಮ ಗುರುಗಳು ವೇದಮೂರ್ತಿ ಉದಯ್ ಮಯ್ಯರ್ ಅಂತ. ಅವರಿಗೆ ಅವ್ರ ಬಗ್ಗೆ ಹೇಳ್ಕೊಡೋದೊಂದು ಸ್ವಲ್ಪ ಆಗಿ ಬರೋದಿಲ್ಲ, ಹಾಗಾಗಿ ಅವರು ಸ್ವಲ್ಪ ಕಡಿಮೆ ಹೇಳ್ಕೊಡ್ತಾರೆ. ಆದರೆ ನಮಗೆ ಹೆಮ್ಮೆ ಇದೆ, ನಮ್ಮ ಗುರುಗಳ ಒಂದು ಕಳೆದ ಒಂದು ಇಪ್ಪತ್ತು ವರ್ಷನೇ ಆಗಿರ್ಬೋದು, ಅವರು ಮಹಾರಾಷ್ಟ್ರದಲ್ಲಿ ತುಂಬ ಚಿಕ್ಕ ವಯಸ್ಸಿನಲ್ಲೇ ಹೋಗಿ ಮಹಾರಾಷ್ಟ್ರದಲ್ಲಿ ಋಗ್ವೇದವನ್ನು ಅಧ್ಯಯನ ಮಾಡಿಕೊಂಡು ಕ್ರಮಾಂತದವರೆಗೆ ಮುಗಿಸ್ಕೊಂಡು ಗೋಕರ್ಣಕ್ಕೆ ಬಂದರು. ಈ ಕ್ಷೇತ್ರದಲ್ಲಿ ಇಲ್ಲಿ ಕೂಡ ಋಗ್ವೇದ ಘನಾಂತದವರೆಗೆ ಮುಗಿಸ್ಕೊಂಡಿದ್ದಾರೆ. ಅದರ ನಂತರದಲ್ಲಿ ಎಷ್ಟೋ ಜನ ಲೆಕ್ಕಕ್ಕೆ ಸಿಕ್ಕೋದಿಲ್ಲ, ಹೆಚ್ಚು ಅಂದರೆ ಒಂದು ನೂರೈವತ್ತಕ್ಕೂ ಹೆಚ್ಚು ಅಂತಲೇ ಹೇಳ್ಬೋದೇನೋ, ಅಷ್ಟು ವಿದ್ಯಾರ್ಥಿಗಳಿಂದ ಕಳೆದ ಒಂದು ಹನ್ನೆರಡು ಹದಿನಾಲ್ಕು ವರ್ಷಗಳಿಂದ ವೇದಾಧ್ಯಯನ ಮಾಡ್ತಾ ಇದ್ದಾರೆ. ಇದಕ್ಕೆ ಇನ್ನೂ ಖುಷಿಯ ವಿಷಯ ಏನು ಅಂದರೆ, ಒಂದೇ ಒಂದು ರೂಪಾಯಿ ಅವರ ಹತ್ರ ಸಂಭಾವನೆ ಅಂತ ತಗೊಳ್ಳೋದಿಲ್ಲ.
ಹೌದು,
ಇವರು ಏನು ಒಂದು ಈ ಕಾರ್ಯವನ್ನೆಲ್ಲ ಮಾಡ್ತಾ ಇದ್ದಾರೋ ಅದರಿಂದ ಬಂದಿರತಕ್ಕಂಥದ್ದನ್ನು ಆ ಪಾಠಶಾಲೆಗೆ ಹಾಕಿ ಆ ಪಾಠಶಾಲೆಯಿಂದ ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ವಿದ್ಯಾಭ್ಯಾಸವನ್ನು ಮಾಡಿಸಿ ಅದರಲ್ಲಿ ಒಂದು ಎಪ್ಪತ್ತರಿಂದ ಎಂಬತ್ತು ಜನ ಈಗಾಗಲೇ ಎಲ್ಲ ದೊಡ್ಡ ದೊಡ್ಡ ಎಲ್ಲ ಬೆಂಗಳೂರು ಆ ಕಡೆ ಇಲ್ಲಿ ತುಂಬ ಕಡೆಯಿಂದ ಬಂದಿದ್ದಾರೆ, ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಹೊರಗಡೆ ತಮಿಳುನಾಡು ಹೈದರಾಬಾದ್ನಿಂದ ಕೂಡ ವಿದ್ಯಾನಕ್ಕೋಸ್ಕರ ಬಂದಿದ್ದರು ವೇದಾಧ್ಯಯನಕ್ಕೆ. ಅವರೆಲ್ಲರೂ ಮುಗಿಸ್ಕೊಂಡು ಖಂಡಿತ ಈ ಅವರಿಂದ ಯಾವುದೇ ಅಪೇಕ್ಷೆಗಳು ಇಲ್ಲದೆ ವೇದಾಧ್ಯಯನವನ್ನು ಹೇಳ್ಕೊಟ್ಟು ತುಂಬ ಜನರನ್ನು ತಯಾರು ಮಾಡಿದ್ದಾರೆ.
ಎಂಥ ಬಡ ವಿದ್ಯಾರ್ಥಿಗಳಿಗೂ ಕೂಡ. ಹ್ಞೂ
ಅದರಲ್ಲಿ ನಾನು ಕೂಡ ಒಬ್ಬನು. ನಾನು ತಯಾರಾಗಿದ್ದೇನೆ ಅಂತ ಹೆಮ್ಮೆಯಿಂದ ಹೇಳ್ಕೊಡೋಕ್ಕಿಂತ ನಮ್ಮ ಗುರುಗಳು ನನ್ನನ್ನು ತಯಾರು ಮಾಡಿದ್ದಾರೆ ಅನ್ನುವಂಥದ್ದೇ ಒಂದು ಹೆಮ್ಮೆಯ ವಿಷಯ. ಇದು ನಮ್ಮ ಗುರುಗಳ ವಿಷಯ. ಹಾಗೂ ನಮ್ಮ ಪಾಠಶಾಲೆ ಹರಿಹರೇಶ್ವರ ವೇದ ವಿದ್ಯಾಪೀಠ ಅಂತ ನಮ್ಮ ಗುರುಗಳ ತಾತನವರು ಅವರಿಂದ ಕೂಡ ಬಂತು, ವೇದಾಧ್ಯಯನ ಮಾಡಿಸ್ತಾ ಬರ್ತಾ ಇದ್ರು. ಈಗ ಅದರ ನಂತರದಲ್ಲಿ ಅವರ ತಂದೆ ಕೂಡ, ನಮ್ಮ ಗುರುಗಳ ತಂದೆಯವರು ಗಣಪತಿ ಮಯ್ಯರ್ ಅಂತ, ಅವರು ಕೂಡ ತುಂಬ ಜನಕ್ಕೆ ವೇದಾಧ್ಯಯನ ಮಾಡಿದ್ದಾರೆ. ಅದರ ನಂತರದಲ್ಲಿ ಈಗ ಪ್ರಸ್ತುತವಾಗಿ ನಮ್ಮ ಗುರುಗಳು ವೇದಮೂರ್ತಿ ಉದಯ ಮಯ್ಯರವರು ಕೂಡ ತುಂಬ ಜನಕ್ಕೆ ವೇದಾಧ್ಯಯನ ಮಾಡಿಸ್ತಾ ಇದ್ದಾರೆ, ಈಗೂ ಕೂಡ ಹೇಳ್ಕೊಡ್ತಾ ಇದ್ದಾರೆ, ಮುಂದೂ ಕೂಡ ಹೇಳ್ಕೊಡ್ತಾನೆ ಇರ್ತಾರೆ. ನಂತರ ನಮ್ಮ ಪಾಠಶಾಲೆ ಪಾಠಶಾಲೆ ಬಂದು ಹರಿಹರೇಶ್ವರ ವೇದ ವಿದ್ಯಾಪೀಠ ಕಳೆದ ನಾವೊಂದು ಈಗ ಹತ್ತು ವರ್ಷಗಳಿಂದ ಅವರು ಸ್ವಂತವಾಗಿ ಒಂದು ಪಾಠಶಾಲೆಯನ್ನು ಮುಂಚೆ ಇಲ್ಲೇ ಮನೆಯಲ್ಲೇ ಹೇಳ್ಕೊಡ್ತಾ ಇದ್ರು, ಈಗ ಒಂದು ಪಾಠಶಾಲೆ ಅಂತ ಮಾಡಿದ್ದಾರೆ. ಆ ಪಾಠಶಾಲೆಯ ದಶಮಾನೋತ್ಸವ ದಶಮಾನೋತ್ಸವ ಅಂದರೆ ಈ ವರ್ಷ ಹತ್ತು ವರ್ಷ ತುಂಬುತ್ತೆ ಪಾಠಶಾಲೆಗೆ, ಅಂದರೆ ನೂತನವಾಗಿ ಕಟ್ಟಿರ್ತಕ್ಕಂಥ ಪಾಠಶಾಲೆಗೆ. ಆ ಪಾಠಶಾಲೆಯಲ್ಲಿ ನಾವು ಪ್ರತಿ ವರ್ಷ ಲೋಕ ಕಲ್ಯಾಣಾರ್ಥವಾಗಿ ಎಂಟು ದಿನಗಳ ಶಾಕಲ ಋಕ್ ಸಂಹಿತಾ ಯಾಗವನ್ನು ಮಾಡ್ತಾ ಬಂದಿದ್ದೇವೆ. ಅದು ಲೋಕ ಕಲ್ಯಾಣಾರ್ಥವಾಗಿ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಎಲ್ಲ ಇಡೀ ಸಮಸ್ತ ಲೋಕಕ್ಕೆ ಒಳ್ಳೆಯದಾಗಲಿ ಅನ್ನುವ ಸಂಕಲ್ಪದಿಂದ ಆ ಒಂದು ಕಾರ್ಯವನ್ನು ಮಾಡ್ತಾ ಬಂದಿದ್ದೇವೆ. ಆ ಕಾರ್ಯಕ್ಕೆ ಈಗ ಅಂದರೆ ಈ ವರ್ಷ ಹತ್ತು ವರ್ಷ ತುಂಬಲಿಕ್ಕಿದೆ. ಹಾಗಾಗಿ ಈ ಒಂದು ಹತ್ತನೇ ವರ್ಷದ ಅಂಗವಾಗಿ ನಾವು ಅದ್ರ ಜೊತೆಯಲ್ಲಿ ತುಂಬ ಕಾರ್ಯವನ್ನೆಲ್ಲ ಮಾಡ್ಕೊಳ್ಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಆ ಕಾರ್ಯ ಕೂಡ ಈಗ ಪ್ರಾರಂಭ ಆಗಿಬಿಟ್ಟಿದೆ. ಅಂದರೆ ಮಹಾರುದ್ರ ಯಾಗ, ಶತಚಂಡಿ ಯಾಗ, ಶಾಕಲ ಋಕ್ ಸಂಹಿತಾ ಯಾಗ, ಚತುರ್ವೇದ ಪಾರಾಯಣ ಹಾಗೂ ರಾಮರಕ್ಷಾ ಸ್ತೋತ್ರ, ತುಂಬ ತುಂಬ ಲಿಸ್ಟ್ ಇದೆ. ಎಲ್ಲ ಲಿಸ್ಟನ್ನು ಮಾಡಿಕೊಂಡು ಸಂಕಲ್ಪವನ್ನು ಕೂಡ ಮಾಡಿಕೊಂಡು ಈಗ ಅದೆಲ್ಲ ಕಾರ್ಯ ನಿವೃತ್ತಿ ಆಗಿದ್ದೇವೆ. ಎಲ್ಲರೂ ಕೂಡ ಒಂದೊಂದು ಜವಾಬ್ದಾರಿ ತಗೊಂಡು ಒಂದೊಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದು ನಮ್ಮ ಪಾಠಶಾಲೆ ಬಗ್ಗೆ. ಹಾಗೂ ಇನ್ನೇ ಹೇಳಬೇಕು ಅಂದರೆ ನಾರಾಯಣ ಬಲಿಯ ವಿಷಯ, ಆ ವಿಷಯವನ್ನು ಗುರುಗಳು ಕೂಡ ಹೇಳಿದ್ದಾರೆ. ಯಾಕಾಗಿ ನಾರಾಯಣ ಬಲಿಯನ್ನು ಮಾಡಬೇಕು ಅಂತ ಅಂದರೆ ಹೆದರುವಂಥ ವಿಷಯ ಅಲ್ಲ, ನಮ್ಮ ಪಿತೃಗಳೇನೋ ನಮಗೆ ಮಾಡಿಬಿಡ್ತಾರೆ ಅಂತ ಹೆದರುವಂಥ ವಿಷಯ ಅಲ್ಲ.
ಹ್ಞೂ ಹೌದು,
ಆ ಪಿತೃಗಳಿಗೆ ತುಂಬ ಆಸೆಗಳಿದ್ದು ಆ ಆಸೆಗಳು ಈಡೇರಿಸಿಕೊಳ್ಳೆ ಆಗದೇ ಇದ್ದಾಗ ಅಂಥ ಸ್ಥಿತಿಯಲ್ಲಿ ಅವರು ದುರ್ಮರಣ ಆಗಿ ತೀರೋಗದಿದ್ದರೆ ಅವರು ಮುಂದಿನ ಕುಟುಂಬಸ್ಥರಿಗೆ ಜ್ಞಾಪಕ ಮಾಡುವಂಥದ್ದು. ಅಂದರೆ ನಾವು ಇನ್ನೂ ಅನ್ ಆತ್ಮಗಳಾಗಿ ಅಲ್ದಾಡ್ತಾ ಇದ್ದೇವೆ, ನಮಗೆ ಒಂದು ಮೋಕ್ಷವನ್ನು ಕೊಡಿ ಅಂತ ನಮ್ಮ ಪೀಳಿಗೆ ಅಂದರೆ ಅವರ ಮಕ್ಕಳಿಗಾಗಿರ್ಬೋದು, ಮೊಮ್ಮಕ್ಕಳಿಗಾಗೋ ಆಗಿರ್ಬೋದು, ಈ ಥರವಾಗಿ ಜ್ಞಾಪಕ ಮಾಡುವಂಥದ್ದು. ಹಾಗಾಗಿ ಅವರು ದೋಷ ಅಂತ ಅದು ಜಾತಕ ಭಾವದಲ್ಲಿ ಕಂಡುಬರುತ್ತೆ. ಆ ಒಂದು ದೋಷದ ನಿವಾರಣೆಗೋಸ್ಕರವಾಗಿ ಇಲ್ಲಿ ಗೋಕರ್ಣ ಕ್ಷೇತ್ರ, ಈ ಗೋಕರ್ಣ ಕ್ಷೇತ್ರದ ಮಹಿಮೆ ಕೂಡ ಅದು ಸಿದ್ಧಿ ಕ್ಷೇತ್ರ ಹೌದು ಕೂಡ, ಹಾಗೂ ಮೋಕ್ಷ ಕ್ಷೇತ್ರನೂ ಹೌದು.
ಮೋಕ್ಷ ಕ್ಷೇತ್ರ.
ಹಾಂ, ಇಲ್ಲಿ ನಾನು ಅದೇ ಹೇಳಿದ್ನಲ್ವ, ಗೋಕರ್ಣಕ್ಕೆ ಬಂದು ಈ ಥರ ಒಂದು ಕಾರ್ಯವನ್ನು ಮಾಡ್ತೇವೆ ಅಂತ ಸಂಕಲ್ಪವನ್ನು ಮಾಡಿಕೊಂಡ್ರೆ ಕೂಡ ನಿಮ್ಮ ಅರ್ಧ ಪಾಪಗಳು ಪರಿಹಾರ ಆಗ್ತವೆ.
ಓಕೆ.
ಅದರ ನಂತರದಲ್ಲಿ ನೀವು ಬಂದು ಸ್ವತಃ ಬಂದು ಕಾರ್ಯವನ್ನು ಮಾಡಿದ ನಂತರದಲ್ಲಿ ಹೇಗೆ ದೀಪವನ್ನು ಹಚ್ಚಿದ ನಂತರ ಬೆಳಕು ಬಂದೇ ಬರುತ್ತೋ ಅದೇ ಥರವಾಗಿ ಗೋಕರ್ಣ ಕ್ಷೇತ್ರದಲ್ಲಿ ಕಾರ್ಯವನ್ನು ಮಾಡಿದ ನಂತರ ಅದರ ಫಲ ಅನ್ನುವಂಥದ್ದು ನಾವು ಗುರುಗಳ ಮತ್ತೆ ಹೇಳಬೇಕು ಅಂತ ಇಲ್ಲ, ಅದು ದೀಪ ಬೆಳಕು ಬಂದ ಥರವಾಗಿ ಅದೇ ಕೂಡ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ಆ ಒಂದು ಮೋಕ್ಷ ನಾರಾಯಣ ಬಲಿಯನ್ನು ಕೂಡ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ ಮತ್ತು ಆ ಯಜಮಾನರ ಶಕ್ತಿಗೆ ಅನುಗುಣವಾಗಿ ಯಥಾ ಉಚಿತವಾಗಿ ಶಾಸ್ತ್ರದಲ್ಲಿ ಹೇಳಿರೋ ಪ್ರಕಾರದಲ್ಲಿ ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಂದ ಮಾಡಿಸ್ಕೊಳ್ತಾ ಬರ್ತಾ ಇದ್ದಾರೆ ತುಂಬ ಜನ ಗುರುಗಳು.
ಈ ಗರುಡ ಪುರಾಣದೊಳಗೂ ಒಂದು ಅಧ್ಯಯನ ಬರ್ತದೆ, ಅದರೊಳಗೆ ಕೂಡ ಉಕ್ತವಾಗಿದೆ ಈ ಒಂದು ಈ ನಾರಾಯಣ ಬಲಿ ಸಂಬಂಧ.
ಹಾಂ,
ಅದು ಕೂಡ ಈಗ ನೀವು ಮಾಡಿಸಿದ್ದು ಶಾಸ್ತ್ರೋಕ್ತವಾಗಿರ್ಬೋದು, ಪುರಾಣೋಕ್ತವಾಗಿರ್ಬೋದು, ಎಲ್ಲ ರೀತಿಯಿಂದ ಸರಿ ಅದ.
ಖಂಡಿತ ಖಂಡಿತ. ಈಗ ಅದೇ ಗುರುಗಳು ಕೂಡ ಹೇಳಿದ್ರು, ಅವರಿಗೆ ಹದಿನೈದು ಸಾವಿರ ಅಂತ ಅಂದ್ರೆ ಲೆಕ್ಕನೇ ಇಲ್ಲ. ಎಷ್ಟೋ ಜನ ತುಂಬ ಜನ ಬಂದಿದ್ದಾರೆ. ನಾವೇ ಕಳೆದೊಂದು ಐದು ವರ್ಷಗಳಿಂದ ಅವ್ರ ಜೊತೆಲಿದ್ದು ನೋಡ್ತಾ ಇದ್ದೇವೆ ಹೇಗೆ ಹೇಗೆ ಅಂತ. ಎಲ್ಲರೂ ಕೂಡ ತುಂಬ ಜನ ಗುರುಗಳೇ ಒಬ್ರು ಹೇಳ್ತಾರೆ ದುಡ್ಡಿದೆ ಮಾಡಿಸ್ಬಿಡೋಣ, ದುಡ್ಡಿದೆ ಅಂತ ಮಾಡಿಸೋದಲ್ಲ ಅದನ್ನ.
ಹೌದು ಹೌದು ಹೌದು
ಗುರುಗಳೇ ನಾವು ದುಡ್ಡು ಕೊಡ್ತೀವಿ ನೀವೇ ಮಾಡಿ, ಅದು ಆ ಥರನೂ ಅಲ್ಲ.
ಹೌದು ಹೌದು ಹೌದು
ನೀವು ಬಂದು ಕಾರ್ಯವನ್ನು ಮಾಡ್ತೀರಾ, ಅದಕ್ಕೆ ಫಲ ಇದೆ.
ಹೌದು
ದುಡ್ಡಿದೆ ಅಂತ ಕೊಂಡ್ಕೊಳ್ಳುವಂಥ ಕಾರ್ಯ ಕೂಡ ಅಲ್ಲ ಇದು.
ಹಾಂ
ಹಾಗೆ ದುಡ್ಡು ಇಲ್ಲ ಅಂತ ಇಲ್ಲ ನಿಮಗೆ ಮಾಡಿಸ್ಲಿಕ್ಕೆ ಬರೋದಿಲ್ಲ ಅಂತ ಹೇಳೋದು ಅಲ್ಲ. ಅವರಿಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು. ಆಗೋದೇ ಇಲ್ವಾ, ಇಲ್ಲ ಗುರುಗಳೇ ನಿಮ್ಮ ಆಶೀರ್ವಾದ ಇರಬೇಕು ಅಂದರೆ ಅದು ಕೂಡ ಮಾಡಿಸಿದ್ದಾರೆ. ಎಷ್ಟೋ ಜನಕ್ಕೆ ಉಚಿತವಾಗಿ ಕೂಡ ಮಾಡಿಸಿದ್ದಾರೆ, ಅನ್ನದಾನವನ್ನು ಕೂಡ ಹಾಕಿ ಕಳಿಸಿದ್ದಾರೆ.
ಪಾಪ
ಹಾಗಾಗಿ ಕ್ಷೇತ್ರದಲ್ಲಿ ಈಗೂ ಕೂಡ ಹೇಳ್ಕೊಳ್ತಿರೋದಷ್ಟೇ, ಇನ್ನೇ ಮುಂದೆ ಯಾರು ಕೂಡ ಬಂದರು ಈಗ ಎಷ್ಟು ಜನಕ್ಕೆ ಮಾಡಿಸಿದ್ದಾರೋ ಶೇಕಡ ತೊಂಬತ್ತರಷ್ಟು ಅದಕ್ಕೆ ಪ್ರತಿಫಲ ಉತ್ತರ ಸಿಕ್ಬಿಟ್ಟಿದೆ.
ಹಾಂ
ಗುರುಗಳೇ ನಾನು ಈ ಥರ ಹಿಂದಿನ ವರ್ಷ ಬಂದು ಮಾಡಿಸ್ಕೊಂಡು ಹೋಗಿದ್ದೆ, ನನಗೆ ಸಂತಾನ ಅಂದರೆ ಮಕ್ಕಳ ಭಾಗ್ಯ ಇಲ್ಲ ಆಗಿತ್ತು, ಈ ವರ್ಷ ನಾನು ಈಗ ನಾಡ್ದು ಹನ್ನ ಈಗ ನಾಡ್ದುಗೆ ನಾನು ನಾಮಕರಣ ಇಟ್ಕೊಂಡಿದ್ದೇನೆ ಗುರುಗಳೇ, ಖಂಡಿತವಾಗಿ ಬರಬೇಕು ಅಂತ ತುಂಬ ಜನ ಫೋನ್ ಮಾಡಿದ್ದಾರೆ.
ಮಕ್ಕಳ ಭಾಗ್ಯ, ಹಾಂ ಹೌದು
ನಂತರದಲ್ಲಿ ವಿವಾಹ ಭಾಗ್ಯ, ಮೂವತ್ತು ವರ್ಷ ಮೂವತ್ತೆರಡು ವರ್ಷ ಎಲ್ಲ ಆಗ್ಬಿಟ್ಟಿದೆ, ಗುರುಗಳೇ ಮದುವೆ ಆಗಿಲ್ಲ. ಒಂದು ವರ್ಷದಲ್ಲಿ ಗುರುಗಳೇ ಆಮಂತ್ರಣ ಕಳಿಸಿದ್ದಾರೆ, ಖಂಡಿತವಾಗಿ ನೀವು ಮದುವೆಗೆ ಬರಲೇಬೇಕು ಅಂತ.
ಹೌದು
ಇನ್ನು ತುಂಬ ಜನ ಮನೆ ಕಟ್ಟಬೇಕು ಅಂತ ಹತ್ತು ವರ್ಷದಿಂದ ಲ್ಯಾಂಡ್ ತಗೊಂಡಿದ್ರಂತೆ, ಆಗ್ತಾನೆ ಇಲ್ಲ ಮನೆ ಕಟ್ಟಲಿಕ್ಕೆ. ಏನು ಮಾಡ್ತಾ ಇದ್ದಾರೆ? ನಾರಾಯಣ ಬಲಿ ಮಾಡಿಸ್ಕೊಂಡ್ರು, ಗುರುಗಳೇ ಮುಂದಿನ ವರ್ಷ ಗೃಹ ಪ್ರವೇಶ ಇಟ್ಕೊಂಡಿದ್ದೀನಿ ಈ ಡೇಟಿಗೆ, ಖಂಡಿತ ನೀವು ಬರಬೇಕು, ನಿಮಗೆ ಬರಲಿಕ್ಕೆ ವಾಹನ ವ್ಯವಸ್ಥೆಯನ್ನು ಕೂಡ ನಾವೇ ಮಾಡ್ತೇವೆ ಅಂತ ತುಂಬ ಜನ ಫೋನ್ ಮಾಡಿದ್ದಾರೆ.
ಹೌದು
ಹಾಗೆ ಮನೆಯಲ್ಲಿ ಮನಃಕಲಗಳು ಗಂಡ ಹೆಂಡತಿರಲ್ಲಿ ಆ ಥರ ಇರುತ್ತೆ, ಅದು ಕೂಡ ಎಷ್ಟು ಜನ ಗುರುಗಳೇ ನಮ್ಮ ಆ ಥರ ಇರುವಂಥದ್ದೆಲ್ಲ ದೋಷ ನಿವಾರಣೆ ಆಗಿದೆ, ತುಂಬ ಒಳ್ಳೆಯದಾಗಿದೆ, ನಿಮ್ಮನ್ನು ನೋಡಲಿಕ್ಕೆ ಅಂತ ನಾವು ಬರಬೇಕು ಅಂತ ಕೂಡ ತುಂಬ ಜನ ಬಂದಿದ್ದಾರೆ.
ಹೌದು ಹಾಂ
ಹಾಗೆ ಕೂಡ ಇವು ಕೂಡ ಅದನ್ನೇ ಹೇಳ್ತಾ ಇದ್ದೇವೆ. ಇದೇ ಥರ ಈಗ ನೀವು ಕೂಡ ಮಾಡಿಸ್ಕೊಂಡಿದ್ದೀರಾ, ಇದರ ಉತ್ತರ ನಿಮಗೆ ಇನ್ನು ಇನ್ನು ಕೆಲವೇ ದಿನಗಳಲ್ಲಿ ಸಿಗಬಹುದು.
ಹೌದು. ನಾ ಇಲ್ಲ, ನಾನು ಇಲ್ಲಿ ಬರ್ಬೇಕಾ ಸುಮ್ಮನೆ ಬಂದಿಲ್ಲ, ಅಧ್ಯಯನ ಮಾಡಿಕೊಂಡೇ ಬಂದೆ.
ಖಂಡಿತ ಖಂಡಿತ. ಅದೇ
ಯಾಕಂದ್ರೆ ನನಗೆ ತಿಳ್ಕೊಂಡು ಈ ಒಂದು ಏನು ಗೋಕರ್ಣ ಕ್ಷೇತ್ರದಲ್ಲಿ ಅಂದರೆ ಕರ್ನಾಟಕದ ಗೋಕರ್ಣ ಕ್ಷೇತ್ರ ಶ್ರೇಷ್ಠ ಅಂತ ಹೇಳಿದರು,
ಹೌದು.
ಅದೇ ಸಿದ್ಧಿ ಹೇಳಿದ್ ನಾನು, ಸಿದ್ಧಿ ಕ್ಷೇತ್ರ ಮೋಕ್ಷ ಕ್ಷೇತ್ರ.
ಸಿದ್ಧಿ ಕ್ಷೇತ್ರ ಅಂಥೇಳಿ. ಅದಕ್ಕೆ ನಾನು ಮೊದಲು ಪಾಠಶಾಲಾ ಮಾಡಿ ಇದನ್ನು ಮಾಡಿದೆ, ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದ ನಿಮ್ಮ ನಂಬರನ್ನು ತೊಗೊಂಡು ಅವ್ರು ಹೇಳಿದರು ಈ ಒಂದು ವಸ ಹೋಗ್ರಿ ನಿಮ್ಗೆ ಅಂತ ಹೇಳಿದರು. ಅಕ್ಕ ಸ್ನೇಹಿತರೆ, ನಾನಂತೂ ವಾಸಿಷ್ಠಾಶ್ರಮ ಇವ್ರದ್ದು ಗುರುಗಳದ್ದು ಅಲ್ಲಿ ಬಂದು ಮಾಡಿಸಿದೆ. ನನಗೆ ಭಾಳ ಸಂತೋಷ ಆಯ್ತು. ಯಾಕಂದರೆ ಇವ್ರು ಅಷ್ಟೇ ಅಲ್ಲ, ಇಲ್ಲಿ ಬಂದಂಥ ಎಷ್ಟೋ ಮಂದಿಗೆ ಅಂದ್ರೆ ಇತರೆ ಜಾತಿಯವರಿದ್ದರು, ಎಲ್ಲರೂ ಬ್ರಾಹ್ಮಣರಾಗೇ ಇರಲಿಲ್ಲ, ಎಲ್ಲರೂ ಇತರೆ ಜಾತಿಯವರು ಕೂಡ ಇದ್ದವರಿಗೂ ಪ್ರತಿಯೊಂದು ಮಂತ್ರದ ಅರ್ಥವನ್ನು ಹೇಳಿ ಹೇಳಿ ಸರಿಯಾಗಿ ನಾನು ಭಾಳ ಮಂದಿ ನೋಡ್ತಿರ್ತೀನಿ, ಕೆಲವೊಬ್ರು ಸಿಟ್ಟು ಸಿಟ್ಟು ಮಾಡ್ಕೊಳ್ತಿರ್ತಾರೆ. ಇವರು ಒಂದು ಆಶ್ರಮದಲ್ಲಿರುವಂಥ ಒಂದು ಏನು ಇವರು ಶಿಷ್ಯಂದ್ರು ಆದ್ರೆ ಆಗಿರ್ಬೋದು, ಗುರುಗಳಾಗಿರ್ಬೋದು, ಪ್ರತಿಯೊಂದನ್ನು ತಿಳಿಸಿ ತಿಳಿಸಿ ಹೇಳಿ ಮಾಡಿಕೊಟ್ರು. ಅದಕ್ಕೆ ನಾನು ಅವ್ರ ಅವ್ರ ಪರವಾಗಿ ಭಾಳ ಸಂತೋಷ ಆಗ್ಯದ. ನಾನು ಎಷ್ಟೇ ನೀವು ನನಗೆಲ್ಲ ಕೆ ಭಾಳ ಜನ ಕೇಳಿದ್ರಿ ನನಗೆ ಯಾವುದಾದ್ರೂ ಒಂದು ಗುರುಗಳನ್ನ ಹೇಳ್ರಿ ಅಂಥೇಳಿ. ಅದಕ್ಕೆ ನಾನಿವತ್ತು ನಾನು ನೋಡಲಾರ್ದ, ನಾನು ತಿಳ್ಕೊಳ್ಳಾರ್ದ ಹೇಳಬಾರ್ದು ಅನ್ನೋದಕ್ಕೆ ಇವ್ರ ಆಶ್ರಮಕ್ಕೆ ಬಂದು ನಾನು ಒಂದು ನಾರಾಯಣ ಬಲಿ ಮಾಡಿಸಿ ಇವ್ರು ಮಾಡುವಂಥ ತಂತ್ರೋಕ್ತ ಆಗಿರ್ಬೋದು, ಮಂತ್ರೋಕ್ತ ಎಲ್ಲವನ್ನು ಪರೀಕ್ಷೆ ಮಾಡಿದ ಮೇಲೆ ನನಗೆ ಸರಿ ಅನಿಸಿದ ಮೇಲೆ ನಿಮಗೆ ಹೇಳ್ತಿದ್ದೇನೆ. ಅದಕ್ಕೆ ಇವ್ರ ಹೆಸರು ಅವರು ಪ್ರಕಾಶ್ ವೇ ಹಾಂ ಇದು ಹೆಸರು ಉದಯ್ ಅಂತ ಹೇಳಿ, ಮಯ್ಯಾರ್ ಅಂಥೇಳಿ.
ವೇದಮೂರ್ತಿ ಉದಯ ಗಣಪತಿ ಮಯ್ಯಾರ್ ಅಂತ.
ಗುರುಗಳು ಭಾಳ ಶಾಂತಚಿತ್ತರಾಗಿ ಎಲ್ರಿಗೂ ಒಂದು ತಮ್ಮ ಒಂದು ಶಿಷ್ಯಂದ್ರಿಗೂ ಸರಿಯಾದ ಒಂದು ಮಾರ್ಗದರ್ಶನ ಕೊಟ್ಟಾರ. ಅವರು ಕೂಡ ಬಂದಂಥ ಭಕ್ತರಿಗೂ ಎಲ್ರಿಗೂ ಸರಿಯಾದ ಮಾರ್ಗದರ್ಶನ ಮಾಡಿ ಮಾಡಿಸ್ತಾರೆ. ಅದಕ್ಕೆ ನಾನು ಇವ್ರ ಹೆ ನಂಬರನ್ನು ನನ್ನ ವಿಡಿಯೋ ಕೆಳಗೆ ಮೆನ್ಷನ್ ಮಾಡಿರ್ತೀನಿ, ಪ್ರತಿಯೊಬ್ಬರು ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ನಮಸ್ಕಾರ.
ಧನ್ಯವಾದಗಳು.
ಹರಿಹರ.